ಎಲ್ಲ ಜನಾಂಗದವರು ಮಾಡಿಕೊಟ್ಟಿರ್ತಕ್ಕಂಥ ರೊಟ್ಟಿಗಳಿವು. ಬಹುಶಃ 30-35 ವರ್ಷಗಳಿಂದ ನಡೆದಿರ್ತಕ್ಕಂಥ ಈ ಜಾತ್ರೆ, ಚೀಲ ಜೋಳದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ರೊಟ್ಟಿ ಜಾತ್ರೆ ಇವತ್ತು 25 ಚೀಲಗಳ ರೊಟ್ಟಿ ಎಲ್ಲ ಜಾತಿ ಜನಾಂಗದವರು ಅಡಿಗೆ ಮಾಡ್ತಾರೆ.
ವೀಕ್ಷಕರ, ಈಗ ನಾವು ನಿಮ್ಮನ್ನು ಕರ್ಕೊಂಡು ಬಂದೀವಿ gadag ಜಿಲ್ಲೆಯ ನರಗುಂದ ತಾಲೂಕಿನ shirol ಗ್ರಾಮಕ್ಕೆ. Shirol ಗ್ರಾಮದ ವಿಶೇಷವಾದಂತಹ ಜಗದ್ಗುರು ತೋಂಟದಾರ್ಯ ಮಠದ ರೊಟ್ಟಿ ಜಾತ್ರೆನ ತಮಗೆ ತೋರಿಸ್ಲಿಕ್ಕೆ. ವೀಕ್ಷಕರ, ನೀವು ನೋಡಕತ್ತೀರಿ ಈ ಹಾಲ್ನೊಳಗ ರೊಟ್ಟಿ ನಿಟ್ಟು ಒಟ್ಟ್ಯಾರ. ಸುಮಾರು 1 ಲಕ್ಷ ರೊಟ್ಟಿಯನ್ನ ಇಲ್ಲಿ ತಯಾರು ಮಾಡಿದೀವಿ ಅಂತ ಸಂಘಟಕರು ಹೇಳ್ತಾ ಇದಾರ. ಈ ರೊಟ್ಟಿ ಜಾತ್ರೆ ಬೈರ್ನಟ್ಟಿ ಹಾಗೂ ಶಿರೋಳದ ಜಗದ್ಗುರು ತೋಂಟದಾರ್ಯ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳ ನೇತೃತ್ವದೊಳಗ ಈ ರೊಟ್ಟಿ ಜಾತ್ರೆ ನಡೀತೈತಿ. ಈ ರೊಟ್ಟಿ ಜಾತ್ರೆಯ ವಿಶೇಷತೆ ಕುರಿತು ನಮ್ಮ ಪರಮ ಪೂಜ್ಯರಾದಂತಹ ಶಾಂತಲಿಂಗ ಮಹಾಸ್ವಾಮಿಗಳು ನಮ್ಮ ಜೊತೆಗೆ ಅವರು ತಿಳಿಸಲಿದ್ದಾರೆ. ಬನ್ನಿ ಕೇಳೋಣ. ಹ್ಞೂ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನಾನು ಶಾಂತಲಿಂಗ ಸ್ವಾಮಿಗಳು, shirol ತೋಂಟದಾರ್ಯ ಮಠ ಹಾಗೂ ಬೈರ್ನಟ್ಟಿ. ಇಲ್ಲಿವರೆಗೆ ತಾವೆಲ್ಲ ಈ ಮಾಧ್ಯಮದ ಮೂಲಕ ಜಾತ್ರೆಯ ಸೊಗಡನ್ನು ನೋಡ್ತಾ ಇದ್ದೀರಿ, ಈ ರೊಟ್ಟಿಯ ರಾಶಿಯನ್ನು ನೋಡ್ತಾ ಇದ್ದೀರಿ. ನಮ್ಮ ದೇಶ ಬಹುತ್ವ ಭಾರತ ಅಂತ ಕರಿತೀವಿ ಇದಕ್ಕೆ. ಬಹುಭಾಷೆ, ಬಹುಜಾತಿ, ಬಹು ಜನಾಂಗ, ಬಹು ಸಂಸ್ಕೃತಿ ಇರತಕ್ಕಂಥ ದೇಶ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಭಾರತ ಅಂತಕ್ಕಂಥ. ಎಲ್ಲ ಭಾಷೆ, ಜನ, ಸಂಸ್ಕಾರ, ಸಂಸ್ಕೃತಿ ಇದ್ದರೂ ಬಹುತ್ವದಲ್ಲಿ ಏಕತ್ವದಿಂದ ಬದುಕ್ತಕ್ಕಂಥ ದೇಶ ಅಂದರೆ ಅದು ಭಾರತ ಅನ್ನುವಂಥ. ಆ ಮಾಲಿಕೆಯಲ್ಲಿನೇ ಈ ಬಹುತ್ವ ಭಾರತದ ತತ್ವಗಳನ್ನು ಹೊಂದಿರತಕ್ಕಂಥ ಈ ರೊಟ್ಟಿ ಜಾತ್ರೆ ಅನ್ನುವಂಥ. ಈ ರೊಟ್ಟಿ ಜಾತ್ರೆ ಹಿಂದೂ, ಮುಸ್ಲಿಂ, ಲಿಂಗಾಯತರು, ಅನಂತರ ಜೈನರು, ಪಾರ್ಸಿಗಳು, ಆನಂತರ ದಲಿತ ಸಮುದಾಯದವರು, ಎಲ್ಲ ನೇಕಾರ ಜನಾಂಗ, ಲಿಂಗಾಯತರು, ಎಲ್ಲ ಜನರು, ಎಲ್ಲ ತಾಯಂದಿರು ಮಾಡಿಕೊಟ್ಟಿರ್ತಕ್ಕಂಥ ರೊಟ್ಟಿಗಳಿವು. ಒಂದು ಕಡೆ ಹೇಳ್ತಾರೆ, ರೊಟ್ಟೆ ಮುರಿದು ಸಂಪಾದಿಸಿದ ರೊಟ್ಟಿ ದೇವಲೋಕದ ಅಮೃತಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಜನಾಂಗದವರು ಮಾಡಿಕೊಟ್ಟಿರ್ತಕ್ಕಂಥ ರೊಟ್ಟಿಗಳಿವು. ಈ ರೊಟ್ಟಿ ಜೊತೆಗೆ ಭಾಳ ಸತ್ವಯುತವಾಗಿರ್ತಕ್ಕಂಥ ಪದಾರ್ಥ ಅಂದ್ರೆ ಪಲ್ಯ, ಆಮೇಲೆ ಬಾನ, ಅದ್ರ ಜೊತೆಗೆ ಅಗಸಿ ಚಟ್ನಿ, ಈ ಉತ್ತರ ಕರ್ನಾಟಕದ ಸುಪ್ರಸಿದ್ಧವಾಗಿರ್ತಕ್ಕಂಥ ಕರಿಂಡಿ ಅಂತ ಮಾಡ್ತಾರೆ. ಆ ಎಲ್ಲದರ ಮಧ್ಯದಲ್ಲಿ ರೊಟ್ಟಿಯನ್ನು ಸವಿಯೋದೇ ಒಂದು ಈ ಜಾತ್ರೆಯ ಒಂದು ಸೊಬಗು, ಸೊಗಸು ಅನ್ನುವಂಥದ್ದು. ಬಸವಾದಿ ಶರಣರು ಕಾಯಕ ದಾಸೋಹದ ಬಗ್ಗೆ ಭಾಳ ದೊಡ್ಡ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ. ಅದರ ನಂತರ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಕಾಯಕದ ಬಗ್ಗೆ, ದಾಸೋಹದ ಬಗ್ಗೆ ಕೊಟ್ಟಿರ್ತಕ್ಕಂಥ ಕಲ್ಪನೆ. ಅದರ ನಂತರದಲ್ಲಿ ನಮ್ಮ ಗದುಗಿನ ಜಗದ್ಗುರು ತೋಂಟದಾರ್ಯ ಮಠದ 19ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸದ್ಯದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಒಂದು ಅವರ ಅಪ್ಪಣೆ ಮೇರೆಗೆ ನಡೀತಕ್ಕಂಥ ಜಾತ್ರೆ. ಈ ಮಠದ ಪೂಜ್ಯರಾದ ಲಿಂಗೈಕ್ಯ ಗುರುಬಸವ ಮಹಾಸ್ವಾಮಿಗಳ ಹಾಗೂ ಸಿದ್ಧಲಿಂಗ ಶ್ರೀಗಳವರ ಒಂದು ಇಚ್ಛೆ ಮೇರೆಗೆ ಈ ರೊಟ್ಟಿ ಜಾತ್ರೆ ಪ್ರಾರಂಭ ಆಗಿದ್ದು, ಬಹುಶಃ 30-35 ವರ್ಷಗಳಿಂದ ನಡೆದಿರ್ತಕ್ಕಂಥ ಈ ಜಾತ್ರೆ ಅದು ರೊಟ್ಟಿ ಊಟದ ಮೂಲಕ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ, ಚೀಲ ಜೋಳದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ರೊಟ್ಟಿ ಜಾತ್ರೆ ಇವತ್ತು 25 ಚೀಲಗಳ ರೊಟ್ಟಿ, 10 kg ಕರಿಂಡಿಯಿಂದ ಪ್ರಾರಂಭವಾಗಿರ್ತಕ್ಕಂಥ ಜಾತ್ರೆ ಇವತ್ತು 6-7 ಕ್ವಿಂಟಲ್ ಕರಿಂಡಿ ಇವತ್ತು ಇಲ್ಲಿ ಬರ್ತಿದೆ. ಅದರ ಜೊತೆಗೆ 2-3 ಕ್ವಿಂಟಲ್ ಬಾನ, ಅನೇಕ ಬೇರೆ ಬೇರೆ ಅದು ಅಗಸಿ ಚಟ್ನಿ, ಹೀಗೆ ಅನೇಕ ಖಾದ್ಯಗಳನ್ನು ಎಲ್ಲ ಜಾತಿ ಜನಾಂಗದವರು ಅಡುಗೆ ಮಾಡ್ತಾರೆ, ಎಲ್ಲ ಜನಾಂಗದವರು ಇಲ್ಲಿ ಪ್ರಸಾದ ಮಾಡ್ತಾರೆ. ಅದಕ್ಕಾಗಿ ಏನು ಕುವೆಂಪು ಅವರು ಹೇಳುವ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಯಾವುದಂತಂದ್ರೆ ನಮ್ಮ ಶಿರೋಳದ ರೊಟ್ಟಿ ಜಾತ್ರೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಅಂತ ರೊಟ್ಟಿ ಜಾತ್ರೆಯ ಸೊಬಗು ಜನಮಾನಸಕ್ಕೆ ತಲುಪತಕ್ಕಂಥ, ಇಡೀ ಉತ್ತರ ಕರ್ನಾಟಕದ ಗಟ್ಟಿ ಊಟ ಅಂದರೆ ಅದು ರೊಟ್ಟಿ. ಆ ರೊಟ್ಟಿ ಜೊತೆಗೆ ನಮ್ಮ ಪೂಜ್ಯ ಜಗದ್ಗುರುಗಳ ಆಸೆ ಏನಿತ್ತಂತಂದ್ರೆ, ಜಾತ್ರೆಗಳು ಜನ ಸೇರಿ ಉತ್ತತ್ತಿ ಬಾಳೆಹಣ್ಣು ತೇರಿಗೆ ಎಸೆದು ಜಾತ್ರೆಗಳು ಏನು ಅಂತಂದ್ರೆ ಅಲ್ಲಿರ್ತಕ್ಕಂಥ ಪರಿಸರವನ್ನು ಕಶ್ಮಲ ಮಾಡ್ತಕ್ಕಂಥ ಜಾತ್ರೆಗಳಾಗಬಾರ್ದು. ಜಾತ್ರೆಗಳು ಏನಾಗಬೇಕಂದ್ರೆ ಜನಜಾಗೃತಿಯನ್ನು ಮಾಡ್ತಕ್ಕಂಥ ಜಾತ್ರೆಗಳಾಗಬೇಕು. ಆ ಜಾತ್ರೆಗಳ ಮೂಲಕ ಆರೋಗ್ಯ ಕಾಯುವಂಥ ಜಾತ್ರೆ ಆಗಬೇಕು, ಕ್ರೀಡೆ ಪೋಷಣೆ ಮಾಡ್ತಕ್ಕಂಥ ಜಾತ್ರೆ ಆಗಬೇಕು, ನಾವು ದೇಶೀಯ ಆಹಾರವನ್ನು ತೆಗೆದುಕೊಳ್ತಕ್ಕಂಥ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಜಾತ್ರೆಗಳಾಗಬೇಕು. ಅದರ ಜೊತೆಗೆ ಇನ್ನು ಮಕ್ಕಳಿಗಾಗಿ, ಯುವಕರಿಗಾಗಿ, ವೃದ್ಧರಿಗಾಗಿ ಉಪಯುಕ್ತವಾಗತಕ್ಕಂಥ ಕಾರ್ಯಕ್ರಮಗಳು ನಡಿಬೇಕನ್ನೋದು ಅದು ಅವರ ಇಚ್ಛೆಯಾಗಿತ್ತು ಅನ್ನುವಂಥದ್ದು. ಈ ದೇಶದಲ್ಲಿ ಕೇಂದ್ರೀಕೃತವಾಗಿರ್ತಕ್ಕಂಥ ಈ ಜಾತ್ರೆಗಳನ್ನು ವಿಕೇಂದ್ರೀಕರಣ ಮಾಡಿರ್ತಕ್ಕಂಥ ಪೂಜ್ಯರು ನಮ್ಮ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಅವರು ಅನೇಕ ಅವರ ಶಾಖಾ ಮಠಗಳಲ್ಲಿ, ಅವರ ಮೂಲ ಮಠ ತೋಂಟದಾರ್ಯ ಮಠ ಮತ್ತು ಡಂಬಳದಲ್ಲಿ, gadag ನಲ್ಲಿ ಜಾತ್ರೆಗಳಿಗಾಗಿಯೇ ಒಂದು ಸಮಿತಿಯನ್ನ ರಚನೆ ಮಾಡಿ ಅದು ಜಾತ್ಯತೀತ ವ್ಯಕ್ತಿಗಳನ್ನ ಅದರಲ್ಲಿ ತೊಡಗಿಸೋದ್ರ ಜೊತೆಗೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಅನ್ನುವ ಬಸವಣ್ಣನವರ ವಚನಕ್ಕೆ ಸರಿಸಾಟಿಯಾಗಿ ನಡೆದುಕೊಂಡಿರ್ತಕ್ಕಂಥವ್ರು ಪೂಜ್ಯರು. ಅವರ ಮಠದ ಶಾಖಾ ಮಠ ಈ ಮಠ. ಹಾಗಾಗಿ ಈ ಊರಿನಲ್ಲಿ ಎಲ್ಲ ಜನಾಂಗದವರು ಅದಾರ, ಎಲ್ಲ ಜನಾಂಗದವರು ರೊಟ್ಟಿ ಮಾಡಿ ಕೊಟ್ಟಾರ. ಈ ರೊಟ್ಟಿ ನಮ್ಮ ಮಠದಲ್ಲಿ ಈ ಕೊಠಡಿಯಲ್ಲಿ ಅದಾವ. ಇದು ಯಾರ ರೊಟ್ಟಿ, ಯಾರು ಮಾಡಿದ ರೊಟ್ಟಿ ಗೊತ್ತಾಗೋದಿಲ್ಲ. ರೊಟ್ಟಿಯ ಧರ್ಮ ಏನಂದ್ರೆ ಅದು ಹೊಟ್ಟೆ ತುಂಬಿಸುವಂಥ ಧರ್ಮ. ಹಾಗಾಗಿ ಅಂತಹ ಹೊಟ್ಟೆ ತುಂಬಿಸೋದು ಜೊತೆಗೆ ಈ ಜಾತ್ರೆ ಪ್ರಾರಂಭ ಆಗೋದಕ್ಕಿಂತ 20 ದಿವಸ ಮೊದಲು, ಅಂದ್ರೆ ಈ ವರ್ಷ ಡಿಸೆಂಬರ್ 31ರಿಂದ ನಾಳೆವರೆಗೆ ಶ್ರೀಮದ್ ಅಥಣಿ ಶಿವಗಳ ಪುರಾಣ ಪ್ರವಚನ ಇಲ್ಲಿ ನಡೆದು ಬಂದದ್ದುಂಟು ಅನ್ನುವಂಥ ಪುರಾಣ ಪ್ರವಚನ ಮಾಡೋದ್ರ ಜೊತೆಗೆ ದಿನಂಪ್ರತಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ದಾಸೋಹ ನಡೀತದೆ. ಅಥಣಿ ಶಿವಯೋಗಿಗಳ ಒಂದು ಜೀವನ ದರ್ಶನ ಪ್ರವಚನ ಇಲ್ಲಿ ನಡೀತಾ ಇದೆ. ಪ್ರತಿ ದಿವಸ 2000ಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿ ಆ ಪ್ರವಚನದ ಉಪಯುಕ್ತತೆಯನ್ನು ಪಡೀತಾರೆ. ಅದರ ಜೊತೆಗೆ ಆರೋಗ್ಯ ಶಿಬಿರ ಇರ್ಬೋದು, ಶಕ್ತಿ ಪ್ರದರ್ಶನ ಸಂಗ್ರಾಣಿ ಕಲ್ಲು ಎತ್ತುವಂಥ ಪ್ರದರ್ಶನ, ಕುಸ್ತಿ ಪ್ರದರ್ಶನ, ಹೀಗೆ ಅನೇಕ ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ವರ್ಷದ ನಮ್ಮ ಜಾತ್ರಾ ಮಹೋತ್ಸವ ಸಮಿತಿಯ ಎಲ್ಲ ಸಮಾನ ಮನಸ್ಕ ಯುವಕರು ಅದರ ಪದಾಧಿಕಾರಿಗಳಾಗಿರೋದ್ರಿಂದ ಈ ಊರಿನ ಸಮಸ್ತ ಸಮಾಜದ ಎಲ್ಲ ಹಿರಿಯರು ಅವರಿಗೆ ಸಹಕರಿಸೋದ್ರಿಂದ ಈ ಜಾತ್ರೆ ಬಹಳಷ್ಟು ಸರಳವಾಗಿ ನಡೆದಿದೆ ಅನ್ನುವಂಥದ್ದು ಈಗಾಗಲೇ ಅನೇಕರು ಮಾತನಾಡಿದ್ದಾರೆ. ಆ ರೊಟ್ಟಿಗಳನ್ನು ಯಾವ ರೀತಿ ಮಠಕ್ಕೆ ತಲುಪಿಸ್ತಾರೆ ಅನ್ನೋದನ್ನು ನೀವೆಲ್ಲ ಜಾನಪದ ಶೈಲಿಯಲ್ಲಿ ಅದನ್ನೆಲ್ಲ ನೋಡಿದ್ದೀರಿ. ಅಂತಹ ಒಂದು ಜಾತ್ರೆಗೆ ರೂಪ ಕೊಟ್ಟವರು ಪೂಜ್ಯ ಗುರುಬಸವ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಸದ್ಯದ ಜಗದ್ಗುರು ತೋಂಟದಾರ್ಯ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಸಿದ್ದರಾಮ ಮಹಾಸ್ವಾಮಿಗಳ ಒಂದು ಆಶೀರ್ವಾದ, ಅವರ ಆದೇಶ, ಅವರ ಅಪ್ಪಣೆ ಮೇರೆಗೆ ಈ ಜಾತ್ರಾ ಮಹೋತ್ಸವ ನಡೀತದೆ. ಈ ಜಾತ್ರೆಯಲ್ಲಿ ಬಹುಶಃ ಕರ್ನಾಟಕದ ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದ ಜನ ಭಾಗವಹಿಸ್ತಾರೆ. ಈ ಊರಿನಿಂದ ಭಾಳಷ್ಟು ಜನ ವಿಶೇಷ ಅಂತಂದರೆ ಯೋಗ ದಿನ ಆಚರಣೆ ಬಂದ ಮೇಲೆ ಸಮೂಹ ಸನ್ನಿಯಾಗಿ ಯೋಗ ಇವತ್ತು ಭಾಳಷ್ಟು ಜನ ಹಚ್ಚಿಕೊಂಡಿದ್ದಾರೆ. ಇಲ್ಲಿ ಕಳೆದ 45 ವರ್ಷದಿಂದ ದಿನಂಪ್ರತಿ ಯೋಗ ದಿನ ಇಲ್ಲಿ ನಡೀತದೆ ಅನ್ನುವಂಥದ್ದು. gadag ಇನ KS ಪಲ್ಯದವರು ಇಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಯೋಗ ಶಾಲೆ, ಇಲ್ಲಿಯ ರುದ್ರಪ್ಪ ಕೊನ್ನೂರವರು. ನಿಮಗೆ ಹೇಳಬೇಕು ಅಂತಂದರೆ ಬಹುಶಃ ಈ ಊರಿನ 36-37 ಜನ ಯೋಗ ಶಿಕ್ಷಕರು ಇವತ್ತು ದೂರದ ವಿಯೆಟ್ನಾಂ ದೇಶದಲ್ಲಿ ಯೋಗ ಶಿಕ್ಷಕರಾಗಿ ಕಾರ್ಯ ಮಾಡ್ತಾರೆ ಅಂತಂದರೆ ಅದಕ್ಕೆ ಪೂಜ್ಯ ಜಗದ್ಗುರುಗಳು ಈ ಮಠದಲ್ಲಿ ಹಂಪಸಾಗರ ಮರಿದೇವರ ಪರ್ವತ ಯೋಗ ಪಾಠಶಾಲೆ ಅನ್ನೋದನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಅದಕ್ಕೆ ಪಾಲನೆ ಪೋಷಣೆ ಕೊಟ್ಟರು ಅಂತ ಹೇಳಿ ಇಷ್ಟು ಯೋಗ ಬೆಳೆದಿದೆ. ಅದಕ್ಕಾಗಿ ಈ ಊರಿನ ಎಲ್ಲ ಯೋಗ ಸಾಧಕರು, ಯೋಗ ಪ್ರೇಮಿಗಳು, ಆಮೇಲೆಲ್ಲ ಇವತ್ತು ಅನೇಕರು ಸುತ್ತಮುತ್ತಲಿನ ಗ್ರಾಮದ ಸಮಸ್ತರು ನಮ್ಮ ಜಿಲ್ಲೆಯಲ್ಲಿ Shirol ಅಂತಂದರೆ ಅದು ಯೋಗ ಗ್ರಾಮ Shirol ಅಂತ ಇವತ್ತು ಕರೀತಾರೆ ಅನ್ನುವಂಥದ್ದು. ಹಾಗಾಗಿ ಅಂತಹ ಒಂದು ಯೋಗದ ಅನೇಕ ಕೆಲವು ಭಂಗಿಗಳು ಈ ಕಾರ್ಯಕ್ರಮದಲ್ಲಿ ನಡೀತವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಈ ಮಾಧ್ಯಮದ ಮೂಲಕ ಇದನ್ನೆಲ್ಲ ಚಿತ್ರೀಕರಣ ನೋಡಿದ್ದೀರಿ. ನೀವು ನಾಳೆಲ್ಲ ನಾಡ್ದು 19ನೇ ತಾರೀಕು ರವಿವಾರ ಸಾಯಂಕಾಲ ಗಟ್ಟಿಯಾಗಿರ್ತಕ್ಕಂಥ ಆರೋಗ್ಯಕ್ಕೆ ಪೂರ್ಣತೆ ಕೊಡ್ತಕ್ಕಂಥ ರೊಟ್ಟಿ ಜಾತ್ರೆ ನಡೀತದೆ. ಆ ರೊಟ್ಟಿ ಜಾತ್ರೆಯಲ್ಲಿ ಪಾಲ್ಗೊಂಡು ಸವಿ ಸವಿಯಾಗಿರ್ತಕ್ಕಂಥ ಖಾದ್ಯಗಳನ್ನು ಸ್ವೀಕಾರ ಮಾಡಿ ರೊಟ್ಟಿಯನ್ನು ತಿಂದು ತಾವು ತಮ್ಮ ಗಟ್ಟಿತನವನ್ನು ಈ ರೊಟ್ಟಿಯ ಉಂಡು ಗಟ್ಟಿಗರಾಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಾಧ್ಯಮದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಿತ್ತರಿಸಿರ್ತಕ್ಕಂಥ ವಾಹಿನಿಯ ಮುಖ್ಯಸ್ಥರಿಗೆ ಶರಣುಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣ.
ಕೇಳಿದ್ರಲ್ಲ ವೀಕ್ಷಕರೇ, ಕನ್ನಡದ ಜಗದ್ಗುರು, ಭಾವೈಕ್ಯತೆಯ ಜಗದ್ಗುರುಗಳಾದಂತಹ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಆರಂಭವಾದಂತ ಈ ರೊಟ್ಟಿ ಜಾತ್ರೆ ಇವತ್ತು 25 ಕ್ವಿಂಟಲ್ ಜೋಳದ ರೊಟ್ಟಿಯ ಒಂದು ಪ್ರಸಾದ ವ್ಯವಸ್ಥೆಯನ್ನ ಜಾತ್ರೆ ನಿಮಿತ್ತ ಭಕ್ತರಿಗಾಗಿ ಮಾಡ್ತಾ ಇದೆ ಅಂತ ಪರಮ ಪೂಜ್ಯರಾದ ಶಾಂತಲಿಂಗ ಮಹಾಸ್ವಾಮಿಗಳು ನಮ್ಗೆಲ್ಲ ತಿಳಿಸ್ಕೊಟ್ರು. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನೀವೆಲ್ಲ ಈ ಜಾತ್ರೆಗೆ ಬರ್ರಿ, ಈ ಜಾತ್ರೆಯಲ್ಲಿ ನಡೀತಾ ಇರುವಂತಹ ರೊಟ್ಟಿ ಜಾತ್ರೆಯಲ್ಲಿ ಪಾಲ್ಗೊಳ್ರಿ, ಪ್ರಸಾದವನ್ನ ಸ್ವೀಕಾರ ಮಾಡ್ರಿ. ಇದ್ರ ಜೊತೆಗೆ ಈ ನೆತ್ತಿಯ ಜಾತ್ರೆ ಕೂಡ ಇಲ್ಲಿ ನಡೀತಾ ಇದೆ. ನಮಗೆ ಬೇಕಾಗಿರುವಂತಹ ಅನೇಕ ವಿಚಾರಗಳನ್ನ ನಾಡಿನ ಜಾತ್ರೆಯಲ್ಲಿ ಪಾಲ್ಗೊಳ್ಳುವಂತಹ ಪರಮ ಪೂಜ್ಯರು, ಬುದ್ಧಿಜೀವಿಗಳು ಈ ವೇದಿಕೆ ಮೇಲೆ ತಮ್ಗೆಲ್ಲ ತಿಳಿಸ್ಕೊಡ್ತಾರ. ತಾವೆಲ್ಲ ಬರ್ರಿ, ಈ ಜಾತ್ರೆ ಒಳಗ ಪಾಲ್ಗೊಳ್ರಿ, ತಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ರಿ ಅಂತ ಹೇಳ್ತಾ ನಮಸ್ಕಾರ.